ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nagu Aduge channel ಗೆ ಸ್ವಾಗತ. ಇವತ್ತು ನಾನು ಕಾಯಿಲಾಡು ಮಾಡ್ತಾಯಿದ್ದೀನಿ. ಅದು ಮಾಡೋದು ಹೇಗೆ ಅಂತ ನೋಡೋಣ. ಅದು ತುಂಬ ಕಡಿಮೆ ಸಾಮಗ್ರಿ ಬಳಸ್ಕೊಂಡು ನಾನು ಮಾಡಿ ತೋರಿಸ್ತಾ ಇದ್ದೀನಿ.
ಇವಾಗ ನಾನು ಗ್ಯಾಸ್ ಹಚ್ಕೊಂಡಿದ್ದೀನಿ. ಒಂದು ದಪ್ಪ ತಳದ ಪಾತ್ರ ಇಟ್ಕೋತಾ ಇದ್ದೀನಿ. ಸ್ವಲ್ಪ ದಪ್ಪ ತಳನೇ ಆಗಿರಬೇಕು, ಅದೇ ಥರ ಪಾತ್ರೆ ತಗೊಂಡಿದ್ದೀನಿ. ಒಂದು ಕಾಯಿ ಈ ಥರ ಹೆರೆದಿಟ್ಕೊಂಡಿದ್ದೀನಿ. ಕಡಿಮೆ ಪ್ರಮಾಣದಲ್ಲಿ ಮಾಡೋದಾದರೆ ಒಂದು ಕಾಯಿ ಸಾಕಾಗುತ್ತೆ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕಾದ್ರೆ ಎರಡು ಕಾಯಿ ತಗೊಳ್ಳಿ. ಅದನ್ನು ಈಗ ಚೆನ್ನಾಗಿ ನಾನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೆಂಪಗೆ ಆಗಿ ಆಗೋ ಥರ ರೋಸ್ಟ್ ಮಾಡ್ಕೊಳ್ಬೇಕು. ಗ್ಯಾಸನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಕೆಂಪಗೆ ರೋಸ್ಟ್ ಆಗಿದೆ. ಇವಾಗ ನಾನು ಇನ್ನೂ ಒಂದು ಸ್ವಲ್ಪ ಇದನ್ನು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದು ಇನ್ನೂ ಒಂದು ಸ್ವಲ್ಪ ಕೆಂಪಗೆ ರೋಸ್ಟ್ ಆಗಬೇಕು. ಇನ್ನೊಂದು ಸ್ವಲ್ಪ ಆದರೆ ಆಯಿತು. ಇವಾಗ ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ತಗೊಂಡಿದ್ದೀನಿ. ಕಾಯಲ್ಲೂ ಸ್ವಲ್ಪ ಎಣ್ಣೆ ಅಂಶ ಇರುತ್ತೆ, ಹಾಗಾಗಿ ಸ್ವಲ್ಪ ತುಪ್ಪ ಆದರೆ ಸಾಕಾಗುತ್ತೆ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಕಾಲು ಕಪ್ಪು ಬೆಲ್ಲ ಹಾಕೋತಾ ಇದ್ದೀನಿ. ಸಿಹಿ ಕೂಡ ಅಷ್ಟೇ, ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು, ಕಡಿಮೆ ಪ್ರಮಾಣದಲ್ಲಿ ಬೇಕಾದರೆ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೋಬೋದು.
ಬೆಲ್ಲ ಚೆನ್ನಾಗಿ ಇದರಲ್ಲಿ ಕರಗುವ ಥರ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನಾನು ಒಂದು ಕಾಲು ಸ್ಪೂನಷ್ಟು ಏಲಕ್ಕಿ ಹಾಕ್ತಾಯಿದ್ದೀನಿ. ಇವಾಗ ಇದು ರೆಡಿ ಆಯಿತು.
ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೋತಾ ಇದ್ದೀನಿ.
ಇವಾಗ ಈ ಥರ ರೆಡಿಯಾಗಿದೆ. ಲಾಸ್ಟಲ್ಲಿ ನಾನು ಏಲಕ್ಕಿ ಹಾಕಿದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಒಂದು ಬಟ್ಲಿಗೆ ನೀರು ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಮುಟ್ಕೊಂಡು ಇದನ್ನು ಕಟ್ಕೊಳ್ಬೇಕು. ತುಂಬ ಬಿಸಿ ಇದೆ, ಸ್ವಲ್ಪ ಬಿಸಿ ಇದ್ದಾವಾಗಲೇ ನಾವು ಕಟ್ಕೊಳ್ಬೇಕು. ತಣದ ಮೇಲೆ ಸ್ವಲ್ಪ ಕಟ್ಟಲಿಕ್ಕೆ ಕಷ್ಟ ಆಗತ್ತೆ. ಈ ಥರ ಸ್ವಲ್ಪ ಹರಡ್ಕೊಂಡಿದ್ದೀನಿ, ಆದರೆ ಇದು ಬಿಸಿ ಇದ್ದಾವಾಗಲೇ ನಾವು ಕಟ್ಕೊಳ್ಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರು ಮುಟ್ಕೊಂಡು ಈ ಥರ ಕಟ್ಕೊಳ್ಬೇಕು. ನೋಡಿ, ಈ ಥರ ಕಟ್ತಾ ಇದ್ದೀನಿ ನಾನು. ಇದೇ ಥರ ಕಟ್ಕೋತಾ ಇದ್ದೀನಿ. ನೋಡಿ, ಮತ್ತೊಂದು ಕಟ್ಟಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಈ ಥರ ಗಟ್ಟಿ ಹಿಡಿದು ಕಟ್ಟಬೇಕು, ಆವಾಗ ಉಂಡೆ ಸ್ವಲ್ಪ ಗಟ್ಟಿ ಬರುತ್ತೆ. ಈ ಥರ ಗಟ್ಟಿ ಹಿಡಿದು ಕಟ್ಟಿದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಡೆಯೋ ಚಾನ್ಸಸ್ ಇರುತ್ತೆ.
ಹಾಗೆಯೇ ನಿಮಗೆ ಉಂಡೆ ಕಟ್ಟೋದಕ್ಕೆ ಸ್ವಲ್ಪ ಕಷ್ಟ ಆಯಿತು, ಒಡಿತಾ ಇದೆ ಅಂತಾದರೆ ಸ್ವಲ್ಪ ತುಪ್ಪ ಕೂಡ ನೀವು ಸೇರಿಸ್ಕೋಬೋದು. ನಾನು ತುಪ್ಪ ಹಾಕಿಲ್ಲ. ಇದರಲ್ಲಿ ಕಾಯಲ್ಲಿ ಸ್ವಲ್ಪ ಎಣ್ಣೆ ಅಂಶ ಇರುತ್ತೆ, ಹಾಗಾಗಿ ನನಗಿದು ಸರಿಯಾಗಿದೆ. ನಿಮಗೆ ಹಾಗೆ ಒಡೆಯುತ್ತೆ ಅಂತಾದರೆ ಸ್ವಲ್ಪ ತುಪ್ಪ ಕೂಡ ನೀವು ಸೇರಿಸ್ಕೊಂಡು ಕಟ್ಬೋದು. ಹಾಗೆಯೇ ನಿಮಗೆ ಯಾವ ಸೈಜಲ್ಲಿ ಉಂಡೆ ಬೇಕು ಅಂತ ಇರುತ್ತೆ, ದೊಡ್ಡ ಸೈಜು, ಸಣ್ಣ ಸೈಜು, ಯಾವ ಥರ ಸೈಜಲ್ಲಿ ಬೇಕಾದರೂ ನಾವು ಕಟ್ಕೊಳ್ಬೋದು. ನೋಡಿ, ಇದೇ ಥರ ಇರೋದೆಲ್ಲ ನಾನು ಕಟ್ಕೋತಾ ಇದ್ದೀನಿ. ಒಂದು ಚೂರು ತಳ ಕೂಡ ಹಿಡ್ದಿಲ್ಲ. ಸ್ವಲ್ಪ ದಪ್ಪ ತಳ ಇರೋ ಪಾತ್ರನೇ ತಗೊಳ್ಳಿ. ಹಾಗೆಯೇ ಇದನ್ನು ತಿಂಗಳುಗಟ್ಟಲೆ ನಾವು ಸ್ಟೋರ್ ಮಾಡಿಡ್ಬೋದು. ಕಾಯಿ ತುಂಬ ಚೆನ್ನಾಗಿ ರೋಸ್ಟಾಗಿ ಹುರಿದಿರ್ತೀವಿ. ಫ್ರಿಜ್ ಇದ್ದರೆ ತಿಂಗಳುಗಟ್ಟಲೆ ಸ್ಟೋರ್ ಮಾಡಿಡ್ಬೋದು. ಇಲ್ಲ ಆದರೆ ನಾವು ಹಾಗೇನೂ ಒಂದು ಹದಿನೈದು ದಿನ ಇಟ್ಟು ತಿನ್ಬೋದು. ಒಂದು ಚೂರು ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಈ ಥರ ಲಾಡು ರೆಡಿ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಮಾಡಿ ನೋಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. ನನ್ನ ಚಾನಲನ್ನು ನೀವು ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ.
Thank you friends.